ನೋಡ್ತಾ ಇರ್ಬೋದು ಹೇಗಿದೆ ಸ್ನಾನದ ಘಾಟು. ಇದೇ ಒಂದು ತಿಂಗಳ ಹಿಂದೆ ಜಾಗನೇ ಇರಲಿಲ್ಲ ಇಲ್ಲಿ, ತುಂಬಾನೇ ಕಾಲು ತುಳಿತ ಆಗಿತ್ತು.
ಈಗಲೂ ಕೂಡ ಈ ಒಂದು ಜಾಗದಲ್ಲಿ ಚಿನ್ನ, ಒಡವೆ ಈ ರೀತಿ ವಸ್ತು.
ಈಗ ನಾವು ಹೋಗ್ತಾ ಇರೋದು ತ್ರಿವೇಣಿ ಸಂಗಮಕ್ಕೆ. ತುಂಬಾ ಬಿಸಿಲು ಇದೆ. ಎಲ್ಲ ಗಾಡಿ ಕಾರ್ಗಳು ತ್ರಿವೇಣಿ ಸಂಗಮಕ್ಕೆ ಡೈರೆಕ್ಟ್ ಆಗಿ ಬರ್ತಾ ಇದೆ.
ತುಂಬಾ ಜನ ಇದ್ರು ಬಡೆ ಹನುಮಾನ್ ಟೆಂಪಲ್ ಹತ್ರ. ಅಷ್ಟು ಜನಸಂಖ್ಯೆ, ಅತಿ ಹೆಚ್ಚು ಜನಸಂಖ್ಯೆ ಇದ್ದಿದ್ದ ಮೇನ್ ಗೇಟ್ ಇದು.
ಎಲ್ಲ ಆಲ್ಮೋಸ್ಟ್ ಸೆಕ್ಟರ್ ಇತ್ತು, ಕಾಣಿಸ್ತಾ ಇತ್ತು ಅನ್ಕೋತೀನಿ. ಸೊ ಏನ್ ಕಾಣಿಸ್ತಿದೆ ಈ ಒಂದು ಸೆಕ್ಟರ್ಸ್ ಎಲ್ಲ ಕೂಡ ಸಂಪೂರ್ಣವಾಗಿ ಗಂಗಾ ನದಿಲಿ ಮುಚ್ಚೋಗುತ್ತೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ, ಇನ್ನೇನು ಒಂದು ತಿಂಗಳು ಇರ್ಬೋದು, ಏಪ್ರಿಲ್ಗೆ ಮಳೆ ಸ್ಟಾರ್ಟ್ ಆಗಿದ ತಕ್ಷಣ ಇಲ್ಲಿ ಎಲ್ಲ ಸಂಪೂರ್ಣವಾಗಿ ಮುಚ್ಚೋಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನೆಲ ಕೂಡ ಸಂಪೂರ್ಣವಾಗಿ ಇದು ಮರಳಿ ಮರಳಿಂದ ಕೂಡಿದೆ. ಇದೆಲ್ಲ ಕೂಡ ಸಂಪೂರ್ಣವಾಗಿ ಮುಚ್ಚಿ ಹೋಗುತ್ತೆ. ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ ಎಲ್ರು? ತುಂಬಾ ದಿನ ಆಗಿತ್ತು ಎಲ್ರನ್ನ ಮೀಟ್ ಮಾಡಿ. ಸೊ ಮಹಾಕುಂಭಮೇಳ ನಡೆದಂತ ಜಾಗದಲ್ಲಿದ್ದೀನಿ ಇವಾಗ.
ಕೋಟ್ಯಾಂತರ ಜನರು ಬಂದೋಗಿರೋಂಥ ನೆಲದ ಮೇಲೆ ನೀವು ಕೂಡ ಇಲ್ಲಿ ಬಂದೋಗಿರ್ತೀರ. ಸೊ ಈ ಒಂದು ನೆನಪು ಮತ್ತೆ ಮರಳಿ ಕಳಿಸ್ಲಿ ಅಂತ ಹೇಳಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲ ಓಡಾಡಿರುವಂತಹ ಜಾಗ ಇರ್ಬೋದು. ಆ್ಯಕ್ಚುಲಿ ಅವಾಗೆಲ್ಲ ಸೆಕ್ಟರ್ ಇತ್ತು, ಗೊತ್ತಾಗ್ತಿತ್ತು. ಬಟ್ ಇವಾಗ ಎಲ್ಲ ಆಲ್ಮೋಸ್ಟ್ ರಿಮೂವ್ ಆಗ್ತಾ ಇದೆ. ನೋಡಿದರೆ ನಿಮಗೆ ಗೊತ್ತಾಗುತ್ತೆ ನೀವು ಎಲ್ಲೆಲ್ಲಿ ತಿರುಗಾಡಿದ್ರಿ, ಎಲ್ಲೆಲ್ಲಿ ಬಂದಿದ್ರಿ. ಸೊ ಕೆಲವೊಂದು ಸ್ಟ್ಯಾಚ್ಯುಗಳನ್ನ ನೋಡಿ ನೀವು ಐಡೆಂಟಿಫೈ ಮಾಡ್ಕೋಬೋದು, ನಾವಿಲ್ಲಿ ಬಂದಿದ್ವಿ ಹೋಗಿದ್ವಿ ಅಂತ ಹೇಳಿ. ಇವತ್ತಿನ ವಿಶೇಷ ಸಂಚಿಕೆ ಮಹಾಕುಂಭಮೇಳ ಮುಗಿದ್ಮೇಲೆ ಹೇಗಿದೆ ಈ ಒಂದು ಮಹಾಕುಂಭಮೇಳ ನಡೆದಿರುವಂತಹ ಸ್ಥಳ ಅಂತ ಹೇಳಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಮಹಾಕುಂಭಮೇಳಕ್ಕೆ ಹಾಕಿದಂತಹ ಟೆಂಟ್ ಹೌಸ್ಗಳನ್ನ ನಿಧಾನವಾಗಿ ಬಿಚ್ಚುತ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಮಹಾಕುಂಭಮೇಳ ಖಾಲಿ ಆಗ್ತಾ ಬರ್ತಾ ಇದೆ. ಆದ್ರೂ ಕೂಡ ಕೆಲವೊಂದು ಕಡೆ ಈಗಲೂ ಟೆಂಟ್ ಹಾಕಿ ಅಲ್ಲಿ ನಿಮಗೆ ಫ್ರೀ ಊಟದ ವ್ಯವಸ್ಥೆ ಮತ್ತು ಮಲಗೋದಕ್ಕೂ ಕೂಡ ನಿಮಗೆ ಅವಕಾಶನ ಕೊಟ್ಟಿದ್ದಾರೆ. ನೀವು ವಿಡಿಯೋನ ಎಂಡ್ವರೆಗೂ ನೋಡಿದ್ರೆ ನಿಮಗೆ ಎಲ್ಲ ವಿಷಯ ಗೊತ್ತಾಗುತ್ತೆ. ಹಾಗೆ ಇಲ್ಲಿಗೆ ಯಾರಾದರೂ ಬರಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ರೆ ತುಂಬ ಬಿಸಿಲಿದೆ ಇಲ್ಲಿ. ಆದಷ್ಟು ಮಳೆಗಾಲ ಶುರು ಆದಮೇಲೆ ಬನ್ನಿ. ಇವಾಗ ಸ್ವಲ್ಪ ನೀರು ಕೂಡ ಕಮ್ಮಿ ಆಗಿದೆ. ತುಂಬ ಅಂದರೆ ಹೆವಿ ಬಿಸಿಲಿದೆ ಇವಾಗ. ಅಬೌವ್ ಫಾರ್ಟಿ ಫೈವ್ ಟೆಂಪ್ರೇಚರ್ ಹೋಗುತ್ತೆ ಅಂತ ಹೇಳ್ತಿದ್ದಾರೆ. ಯಾಕಂದರೆ ಇವಾಗಂತೂ ತುಂಬ ಅಂದರೆ ತುಂಬ ಯು ಪಿ ಬಿಸಿಲಿದೆ. ಸೊ ಗೊತ್ತಿರುತ್ತೆ ಆಲ್ಮೋಸ್ಟ್ ಎಲ್ಲರಿಗೂ ಯು ಪಿ ಸೈಡ್ ಎಷ್ಟು ಬಿಸಿಲಿರುತ್ತೆ ಅಂತ ಹೇಳಿ. ಇವಾಗ ತುಂಬಾ ಬಿಸಿಲಿದೆ. ಆ್ಯಂಡ್ ನಾನು ಕೂಡ ವಿಡಿಯೋನ ಮಾಡಿರಲಿಲ್ಲ, ಇವತ್ತು ಹೋಗಿ ನಿಮಗೆ ವಿಷಯ ತಿಳಿಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ನಾನು ವಿಡಿಯೋನ ಮಾಡ್ತೀನಿ. ಸೊ ನಿಮಗೆ ವಿಡಿಯೋ ನೋಡಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೂ ಕೂಡ ಈಸಿ ಆಗುತ್ತೆ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ.
ಹಾಗೆ ಇಲ್ಲಿ ಏನ್ ಕಾಣಿಸ್ತಾ ಇದೆ ಇದೆಲ್ಲ ಕೂಡ ಸ್ನಾನದ ಘಾಟು. ಸ್ನಾನದ ಘಾಟು ನೋಡ್ತಾ ಇರ್ಬೋದು, ತುಂಬಾನೇ ಖಾಲಿ ಇದೆ.
ಹಸಿರು ಬಣ್ಣ ಯಮುನಾ ನದಿ, ಕಂದು ಬಣ್ಣ ಗಂಗಾ ನದಿ. ಮೇಲ್ಗಡೆ ಕಾಣಿಸ್ತಾ ಇರೋದು ಶಾಸ್ತ್ರಿ ಬ್ರಿಡ್ಜ್. ಹಾಗೆ ಇಲ್ಲಿ ಏನ್ ಕಾಣಿಸ್ತಾ ಇದೆ ಸೇತುವೆ, ತುಂಬಾ ಸೇತುವೆ. ನಿಧಾನವಾಗಿ ಎಲ್ಲಾನು ನಿಧಾನವಾಗಿ ಎಲ್ಲಾನು ಬಿಚ್ತಾ ಇದ್ದಾರೆ. ಈಗ ನೋಡ್ತಾ ಇರ್ಬೋದು, ಕಮ್ಮಿ ಆಗಿದೆ ನೀರು ಕೂಡ.
ಈ ಒಂದು ಕುಂಭಮೇಳನ ನಾಲ್ಕು ವರ್ಷಕ್ಕೊಮ್ಮೆ ಕುಂಭಮೇಳನ ಆಚರಿಸ್ತಾರೆ. ಅರ್ಧ ಕುಂಭಮೇಳನ ಆರು ವರ್ಷ, ಹಾಗೆ ಹರಿದ್ವಾರ ಪ್ರಯಾಗ ಮತ್ತದಲ್ಲಿ ಪೂರ್ಣ ಕುಂಭನ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಸ್ತಾರೆ. ಮತ್ತೆ ನಾಲ್ಕು ಸ್ಥಳಗಳಲ್ಲಿ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತೆ ನಾಸಿಕ. ಸೊ ಈ ಒಂದು ಸ್ಥಳಗಳಲ್ಲಿ ಪೂರ್ಣ ಕುಂಭಮೇಳನ ನಡೆಸ್ತಾರೆ. ಈಗ ನೂರ ನಲ್ವತ್ನಾಲ್ಕು ವರ್ಷ ಆದ್ಮೇಲೆ ಈ ಒಂದು ನೋಡ್ತಾ ಇದ್ದೀರಲ್ಲ ವೆಹಿಕಲ್ಸ್ ಎಷ್ಟೊಂದು ಹೋಗ್ತಾ ಇದೆ ಅಂತ ಹೇಳಿ. ನೂರ ನಲ್ವತ್ನಾಲ್ಕು ವರ್ಷ ಆದ್ಮೇಲೆ ನಾಲ್ಕು ಗ್ರಹಗಳ ಮಿಲನದಲ್ಲಿ ಈ ಒಂದು ಕುಂಭಮೇಳನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಮೇಲೆ ಕಾಣ್ತಾ ಇರುವಂತದ್ದು ಶಾಸ್ತ್ರಿ ಬ್ರಿಡ್ಜ್. ಈ ಒಂದು ಮಹಾಕುಂಭನ ರಾಕ್ಷಸರು ಮತ್ತು ದೇವತೆಗಳು ಏನು ಕುಂಭವನ್ನು ಪಡೆಯಲು ಹೋರಾಡಿದ ಸನ್ನಿವೇಶದ ನೆನಪಿಗಾಗಿ ಈ ಒಂದು ಮಹಾಕುಂಭಮೇಳನ ಸೆಲೆಬ್ರೇಟ್ ಮಾಡ್ತಾರೆ. ಈ ಒಂದು ಕುಂಭವನ್ನ ಪಡೆದು ಸೇವಿಸ್ತಾರಲ್ಲ ಯಾರು, ಸೊ ಅವರಿಗೆ ಅಮರತ್ವ ಸಿಗುವ ಒಂದು ಕಾರಣಕ್ಕೋಸ್ಕರ
ಈ ಒಂದು ಮೇಳನ ಸೆಲೆಬ್ರೇಟ್ ಮಾಡುತ್ತೆ. ಹಾಗೆ ಈ ಒಂದು ಕುಂಭಮೇಳನ ಸಾವಿರಾರು ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಸೊ ಇದರ ಉಲ್ಲೇಖ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ನೂರ ನಲ್ವತ್ನಾಲ್ಕು ವರ್ಷ ಆದ್ಮೇಲೆ ನಲ್ವತ್ತೈದಕ್ಕಿಂತ ಅತಿ ಹೆಚ್ಚು ಕೋಟಿ ಜನ ಸ್ನಾನ ಮಾಡಿರುವಂತಹ ಪುಣ್ಯಕ್ಷೇತ್ರ ಈ ಒಂದು ದೇವಪ್ರಯಾಗ್. ಈಗ ನಾವು ಹೋಗ್ತಾ ಇರೋದು ತ್ರಿವೇಣಿ ಸಂಗಮಕ್ಕೆ. ತುಂಬಾ ಬಿಸಿಲು ಇದೆ.
ಇದು ಸ್ನಾನದ ಘಾಟು ತರ್ಟಿ ಟೂ. ತ್ರಿವೇಣಿ ಸಂಗಮಕ್ಕೆ ಯಾರೆಲ್ಲ ಬಂದು ಸ್ನಾನ ಮಾಡಿದಾರ, ಸೊ ಅವರು ನೋಡಿರುವಂತಹ ಸ್ನಾನದ ಘಾಟು ತರ್ಟಿ ಟೂ. ತುಂಬಾನೇ ದೊಡ್ಡ ಘಾಟ್ ಇದು. ಎಲ್ಲ ಘಾಟ್ ಕೂಡ ತುಂಬಾನೇ ದೊಡ್ಡ ಘಾಟು, ಬಟ್ ತರ್ಟಿ ಟೂ ಘಾಟು ಸ್ವಲ್ಪ ಜಾಸ್ತಿನೇ ದೊಡ್ಡ ಘಾಟ್ ಅಂತ ಹೇಳ್ಬೋದು. ಈಗಲೂ ಕೂಡ ಇಲ್ಲಿ ಅಷ್ಟೇ ಜನ ಬಂದಿದ್ದಾರೆ. ನಾನು ನಿಮಗೆ ತೋರಿಸ್ತೀನಿ ತ್ರಿವೇಣಿ ಸಂಗಮ್ ಯಾವಾಗಲೂ ರಶ್ ಅಂತ ಹೇಳ್ತೀವಲ್ಲ ಹಾಗೆ, ಬಟ್ ಆಗಿನಷ್ಟಿಲ್ಲ, ಈಗಲೂ ಕೂಡ ಅದೇ ಥರ ಜನ ದಿನಾಲೂ ಬಂದು ಹೋಗ್ತಾ ಇದ್ದಾರೆ. ಮಹಾಕುಂಭಮೇಳ ಕಳೆದು ಏನು ಒಂದು ತಿಂಗಳಾಗಿದೆ, ಬಟ್ ಈಗಲೂ ಕೂಡ ನೀರು ಕಮ್ಮಿ ಆಗಿದೆ, ಆದ್ರೂ ಕೂಡ ಜನ ಬರ್ತಾನೆ ಇದ್ದಾರೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು ಅಂತ ಹೇಳಿ. ಬಟ್ ನೀರು ನೋಡ್ತಿರ್ಬೋದು, ನೀರು ತುಂಬ ಅಂದರೆ ತುಂಬ ಕಮ್ಮಿ ಆಗಿದೆ. ಆ್ಯಂಡ್ ಈ ನೀರಲ್ಲಿ ಈಗ ಸ್ನಾನ ಮಾಡೋದು ಅಷ್ಟು ಚೆನ್ನಾಗಿಲ್ಲ ಅಂತ ನಾನು ಹೇಳ್ತೀನಿ. ಬಟ್ ನಿಮಗೆ ಬುಕ್ ಮಾಡಿ ಬಂದಿದ್ರೆ ನೀವು ಸ್ನಾನ ಮಾಡ್ಕೊಂಡು ಹೋಗಿ, ಹೊರಗಡೆ ಹೋಟೆಲ್ಸ್ ರೂಮ್ ಬುಕ್ಸ್ ಮಾಡಿದರೆ ನೀವು ಅಲ್ಲಿ ಇಲ್ಲಿ ಸ್ನಾನ ಮಾಡಿ ನಂತರ ಅಲ್ಲಿ ನೀವು ಸ್ನಾನ ಮಾಡ್ಕೊಂಡು ಹೋಗಿ. ಬಟ್ ತುಂಬ ಇನ್ಫೆಕ್ಷನ್ ಆಗುವ ಚಾನ್ಸಸ್ ತುಂಬ ಜಾಸ್ತಿ ಇದೆ.
ನೀರಂತೂ ತುಂಬಾ ಕಮ್ಮಿ ಇದೆ, ತುಂಬಾ ಗಲೀಜಾಗಿದೆ ನೀರು, ಸ್ಮೆಲ್ ಬರ್ತಾ ಇದೆ ನೀರು. ಇದ್ರಲ್ಲಿ ತುಂಬಾ ಜನ ಸ್ನಾನ ಮಾಡ್ತಾ ಇದ್ದಾರೆ. ಪವಿತ್ರ ಸ್ನಾನ ಮುಗಿದ್ಮೇಲೆ ತುಂಬಾ ಜನ ಬಂದು ಇಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ಬೋಟಿಂಗು ಕೂಡ ನಡೀತಾ ಇದೆ ಈ ಕಡೆ ಎಲ್ಲ. ಎಲ್ಲಾ ಗಾಡಿ ಕಾರ್ಗಳು ತ್ರಿವೇಣಿ ಸಂಗಮಕ್ಕೆ ಡೈರೆಕ್ಟ್ ಆಗಿ ಬರ್ತಾ ಇದೆ. ನೋಡ್ತಾ ಇರ್ಬೋದು, ತ್ರಿವೇಣಿ ಸಂಗಮದಲ್ಲಿ ಡೈರೆಕ್ಟ್ ಆಗಿ ಎಲ್ಲಾ ವೆಹಿಕಲ್ಸ್ಗಳು
ಹಾಗೆ ಓಡಿ ಫೋರ್ಟು, ಬಡೆ ಹನುಮಾನ್ ಟೆಂಪಲ್ಲು, ಅಕ್ಷಯ್ ವಟ್ ಟ್ರೀ, ಪಾತಾಳ್ಪುರಿ ಟೆಂಪಲ್ಲು, ಸೊ ಹೀಗೆ ಅನೇಕ ವಿಶೇಷ ಸಂಚಿಕೆಗಳನ್ನ ಇನ್ಮೇಲೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಡೈರೆಕ್ಟ್ ತ್ರಿವೇಣಿ ಸಂಗಮಕ್ಕೆ ಬರ್ತಾ ಇದೆ. ಸೊ ಎಲ್ಲಾ ಕಡೆ ಖಾಲಿ ಖಾಲಿ, ತ್ರಿವೇಣಿ ಸಂಗಮ ಮಾತ್ರ ಈಗ ಸ್ವಲ್ಪ ಜನಗಳಿಂದ ಇದೆ.
ಸೊ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಮೊದಲನೇ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ನೀವು ಮೊದಲು ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ಈಗ ಹೋಗ್ತಾ ಇರೋದು ಇಲ್ಲಿ ಬಡೆ ಹನುಮಾನ್ ಅಥವಾ ಸೋತಿ ಹನುಮಾನ್ ಟೆಂಪಲ್ ಅಂತ ಏನು ಹೇಳ್ತೀವಿ ಈ ಒಂದು ಟೆಂಪಲ್ಗೆ. ಇದು ತುಂಬಾನೇ ವಿಶೇಷವಾದ ಟೆಂಪಲ್ ಇದು. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಇದನ್ನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಭೂಮಿ ಮೇಲೆ ವರ್ಲ್ಡಲ್ಲಿ ಮಲಗಿರೋ ಅಂತಹ ಆಂಜನೇಯ ಅಂದರೆ ಅದು ಪ್ರಯಾಗರಾಜಿನ ಬಡೆ ಹನುಮಾನ್ ಟೆಂಪಲ್ ಅಂತ ಹೇಳಿ. ತುಂಬ ಅಂದರೆ ತುಂಬಾನೇ ರಶ್ ಇದೆ ಇವಾಗಲೂ ಕೂಡ. ಇಲ್ಲಿ ನಾವು ಕ್ಯೂನಲ್ಲಿ ಹೋಗಬೇಕು ಪಾಸ್ ತಗೊಂಡು. ಅತಿ ಹೆಚ್ಚು ಕ್ಯೂ ಇಲ್ಲ ಅಂದರೆ ನಾರ್ಮಲ್ ಆಗಿ ಕ್ಯೂ ಅಲ್ಲಿ ಬಿಡ್ತಾರೆ. ಸೊ ಅತಿ ಹೆಚ್ಚು ಜನ ಬಂದಿದ್ದಾರೆ ಅಂದಾಗ ಇಲ್ಲಿ ಪಾಸ್ನ ತಗೊಂಡು ಹೋಗಬೇಕಾಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ಅಪ್ಲೋಡ್ ಮಾಡ್ತೀನಿ ಬಡೆ ಹನುಮಾನ್ ಟೆಂಪಲ್ ಬಗ್ಗೆ. ನೋಡ್ತಾ ಇರ್ಬೋದು, ತುಂಬ ಜನ ಇದ್ರು ಬಡೆ ಹನುಮಾನ್ ಟೆಂಪಲ್ ಹತ್ರ. ಸೊ ನಾನು ಇವತ್ತು ಹೋಗ್ಲಿಲ್ಲ, ನೆಕ್ಸ್ಟ್ ಡೇ ಹೋಗೋಣ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ವಿ. ಆ ಟೈಮಿಂಗ್ಸ್ ಕೂಡ ಇದೆ. ನೀವೇನಾದ್ರು ಬಡೆ ಹನುಮಾನ್ ಟೆಂಪಲ್ ಬರ್ತೀನಿ ಅಂತ ಅಂದಾಗ ನಾನು ಹೇಳ್ತೀನಿ ಯಾವ ಟೈಮಿಂಗ್ಸಲ್ಲಿ ನೀವು ಹೋಗ್ಬೋದು ಮತ್ತು ಯಾವ ಟೈಮಿಂಗ್ಸ್ವರೆಗೂ ಈ ಒಂದು ಬಡೆ ಹನುಮಾನ್ ಟೆಂಪಲ್ ಇರುತ್ತೆ ಅಂತ ಹೇಳಿ. ಇದು ಆ್ಯಕ್ಚುಲಿ ಮಹಾಕುಂಭಮೇಳ ನಡೆಯುವಂಥ ಸಂದರ್ಭದಲ್ಲಿ ಇದು ಮೇನ್ ಗೇಟು. ನೀವು ಎಲ್ಲ ಏನು ಬರ್ತಿದ್ರಿ, ಸೊ ಇದೇ ಮೇನ್ ಗೇಟಲ್ಲಿ ಎಲ್ಲರೂ ಬರ್ತಿದ್ರಿ. ಬಟ್ ಇಲ್ಲಿ ಅತಿ ಹೆಚ್ಚು ಜನ ಬಂದಂತಹ ಮೇನ್ ಗೇಟ್ ಇದೇನೆ. ಕೋಟಿ ಕೋಟಿ ಜನ ಬಂದಿದ್ದು ಇದೇ ಒಂದು ಗೇಟು, ಇದೇ ಒಂದು ರೋಡಲ್ಲಿ. ತುಂಬಾನೇ ಟ್ರಾಫಿಕ್ ಇತ್ತು ಈ ಒಂದು ರೋಡು. ಅಷ್ಟು ಜನ ನೆಲದಲ್ಲಿ ಆ್ಯಕ್ಚುಲಿ ನಾವು ಬಗ್ಗೆ ನಮ್ಮ ಕಾಲು ನೋಡೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಜನಸಂಖ್ಯೆ, ಅತಿ ಹೆಚ್ಚು ಜನಸಂಖ್ಯೆ ಇದ್ದಿದ್ದ ಮೇನ್ ಗೇಟ್ ಇದು.
ಎಲ್ಲ ಆಲ್ಮೋಸ್ಟ್ ಸೆಕ್ಟರ್ ಇತ್ತು, ಕಾಣಿಸ್ತಾ ಇತ್ತು ಅನ್ಕೋತೀನಿ. ಸೊ ಏನ್ ಕಾಣಿಸ್ತಿದೆ ಈ ಒಂದು ಸೆಕ್ಟರ್ಸ್ ಎಲ್ಲ ಕೂಡ ಸಂಪೂರ್ಣವಾಗಿ ಗಂಗಾ ನದಿಲಿ ಮುಚ್ಚೋಗುತ್ತೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ, ಇನ್ನೇನು ಒಂದು ತಿಂಗಳು ಇರ್ಬೋದು, ಏಪ್ರಿಲ್ಗೆ ಮಳೆ ಸ್ಟಾರ್ಟ್ ಆಗಿದ ತಕ್ಷಣ ಇಲ್ಲಿ ಎಲ್ಲ ಸಂಪೂರ್ಣವಾಗಿ ಮುಚ್ಚೋಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನೆಲ ಕೂಡ ಸಂಪೂರ್ಣವಾಗಿ ಇದು ಮರಳಿ ಮರಳಿಂದ ಕೂಡಿದೆ. ಇದೆಲ್ಲ ಕೂಡ ಸಂಪೂರ್ಣವಾಗಿ ಮುಚ್ಚಿ ಹೋಗುತ್ತೆ.
ಹಾಗೆ ಇಲ್ಲೆಲ್ಲ ತುಂಬಾನೇ ದೊಡ್ಡ ದೊಡ್ಡ ಅಖಾಡಗಳಿದ್ದು, ಸೊ ಕೆಲವೊಂದು ಅಖಾಡಗಳು ಆ ಬ್ರಿಡ್ಜ್ ಕಾಣ್ತಾನೆ ಇರಲಿಲ್ಲ, ಅಷ್ಟು ಮುಚ್ಚೋಗಿತ್ತು. ಇಲ್ಲಿಂದ ನೋಡಿದರೆ ಅಷ್ಟು ಅಖಾಡಗಳಿತ್ತು. ಈಗ ಏನು ಕೆಲವೊಂದೊಂದು ಅಖಾಡಗಳು ಉಳ್ಕೊಂಡಿದೆ, ಸೊ ಅದನ್ನಷ್ಟೇ ನಿಧಾನವಾಗಿ ರಿಮೂವ್ ಮಾಡ್ತಾ ಇದ್ದಾರೆ. ಇನ್ನು ಉಳಿದಂತಹ ಎಲ್ಲ ಅಖಾಡಗಳು ಮತ್ತು ಎಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ. ಕೆಲವೊಂದು ದೊಡ್ಡ ದೊಡ್ಡ ಅಖಾಡಗಳು ಕೂಡ ಇನ್ನೂ ಇಲ್ಲಿ ಫ್ರೀಯಾಗಿ ಊಟ ನೀಡೋದಿರ್ಬೋದು ಅಥವಾ ಬಂದವ್ರಿಗೆ ಮಲ್ಕೊಳ್ಳೋದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಸೊ ನಿಮಗೆ ತೋರಿಸ್ತೀನಿ ನಾನು ಅದನ್ನು. ನೋಡಿ, ಇಲ್ಲೆಲ್ಲ ಕೂಡ ಪೂರ್ತಿ ಅಖಾಡಗಳಿತ್ತು. ಸೊ ಅದಿನ್ನು ಪ್ರೊಸೆಸಿಂಗ್ ನಿಧಾನವಾಗಿ ಬಿಚ್ಚೋದು ನಿಧಾನವಾಗಿ ಇಲ್ಲಿ ನಡೀತಾ ಇದೆ. ತುಂಬ ದೊಡ್ಡ ದೊಡ್ಡ ಅಖಾಡಗಳನ್ನ ಹಾಕಿದ್ರು. ಸೊ ಅವರೆಲ್ಲ ಈಗ ನಿಧಾನವಾಗಿ ಎಲ್ಲ ರಿಮೂವ್ ಮಾಡ್ತಾ ಬರ್ತಾ ಇದ್ದಾರೆ. ಹಾಗೆ ಇನ್ನು ನೆಕ್ಸ್ಟ್ ಯಾರು ಏಪ್ರಿಲ್ ಆ್ಯಂಡ್ ಮೇ ತಿಂಗಳಲ್ಲಿ ಇಲ್ಲಿ ಬರೋದಕ್ಕೆ ಪ್ಲಾನ್ ಮಾಡಿದ್ದೀರಾ, ಸೊ ಕಂಪಲ್ಸರಿ ಸನ್ ಗ್ಲಾಸಸ್ನ ವೇರ್ ಮಾಡಿ ಅಂತ ಹೇಳ್ತೀನಿ. ಅಷ್ಟು ಬಿಸಿಲಿದೆ, ನಾವು ನಮ್ಮ ಕಣ್ಣನ್ನು ಓಪನ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಇಲ್ಲಿ. ನಮ್ಮ ಕಡೆಯಿಂದ ಈ ಕಡೆ ಬ ಸಡನ್ನಾಗಿ ಇಷ್ಟು ಬಿಸಿಲಿಗೆ ಬಂದಾಗ ತುಂಬಾ ಕಷ್ಟ ಆಗುತ್ತೆ.
ಇದು ಟ್ವೆಂಟಿ ಸೆಕ್ಟರ್ ಗ್ಲಾಸಸ್ ವೇರ್ ಮಾಡಿ ಈ ಸೈಡ್ ಬಂದಾಗ.
ಸೊ ಈ ಕಡೆ ಅತಿ ದೊಡ್ಡ ಅಖಾಡ ಅಂತ ಹೇಳ್ಬೋದು ಈ ಒಂದು ಅಖಾಡನ. ಇದನ್ನು ಕೂಡ ಪೂರ್ತಿ ಸಂಪೂರ್ಣವಾಗಿ ಖಾಲಿ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ದಿನನಿತ್ಯ ಪ ಪ್ರತಿದಿನನೂ ಕೂಡ ಇಲ್ಲಿ ಊಟದ ವ್ಯವಸ್ಥೆ ಮತ್ತು ಬಂದವ್ರಿಗೆ ಮಲ್ಕೊಳ್ಳುವಂಥ ವ್ಯವಸ್ಥೆನ ಇಲ್ಲಿ ಮಾಡಿದರು. ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಯಾರು ಈ ಒಂದು ಘಾಟ್ ಈ ಕಡೆ ಟ್ವೆಂಟಿ ಸೆಕ್ಟರ್ ಕಡೆ ಬಂದಿರ್ತೀರ ಅವರೆಲ್ಲ ಇದೇ ಒಂದು ಪ್ಲೇಸಲ್ಲಿ ನೀವು ಏನು ನಡೆದಾಡಿ ಇರ್ತೀರ. ಮತ್ತು ಸ್ನಾನದ ಘಾಟ್ ಕೂಡ ತೋರಿಸ್ತೀನಿ ನಾನು ನಿಮಗೆ. ಅತಿ ಹೆಚ್ಚು ಜನ ಬಂದಿರುವಂತಹ ಈ ಕಡೆ ನಮ್ಮ ಕರ್ನಾಟಕದವರು ಟ್ವೆಂಟಿ ಒನ್ ಸೆಕ್ಟರ್ ಈ ಕಡೆ ತುಂಬ ಜನ ಬಂದಿದ್ದೀರಾ. ಸೊ ತುಂಬ ಜನ ಕಮೆಂಟ್ ಕೂಡ ಮಾಡಿದ್ರಿ ಟ್ವೆಂಟಿ ಒನ್ ಸೆಕ್ಟರ್ ಕಡೆ ನಮಗೆ ವಿಡಿಯೋ ತೋರಿಸಿ ಮೇಡಮ್ ಅಂತ ಹೇಳಿಬಿಟ್ಟು, ಅದಕ್ಕಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಇದೇ ಒಂದು ತಿಂಗಳ ಹಿಂದೆ ಜಾಗ ಇಲ್ಲದೆ ಇಲ್ಲಿ ನಮ್ಮ ಕರ್ನಾಟಕದ ಜನ ಸೊ ನೋಡ್ತಾ ಇರ್ಬೋದು ಹೇಗಿದೆ ಸ್ನಾನದ ಘಾಟ. ಇದೇ ಒಂದು ತಿಂಗಳ ಹಿಂದೆ ಜಾಗನೇ ಇರಲಿಲ್ಲ ಇಲ್ಲಿ, ತುಂಬಾನೇ ಕಾಲು ತುಳಿತ ಆಗಿತ್ತು. ಇವ್ರು ಅದನ್ನ ಹುಡುಕ್ತಾವ್ರೆ, ಕರೆಕ್ಟ್ ಇಲ್ಲೆಲ್ಲ ಹುಡುಕಿದ್ದಾರೆ ಆಲ್ರೆಡಿ.
ಹಾಗೆ ಮಹಾಕುಂಭಮೇಳ ಮುಗಿದ ಮೇಲೆ ಜನಗಳಿಗಂತೂ ತುಂಬಾ ಲಾಭ ಆಗಿದೆ ಅಂತ ಹೇಳ್ಬೋದು. ಬಟ್ ಈ ಒಂದು ನದಿಗೆ ತುಂಬಾ ನಷ್ಟ ಆಗಿದೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ದುಡ್ಡಿಗೋಸ್ಕರ ಇಲ್ಲಿ ನದಿಗಳನ್ನ ತುಂಬಾ ಹಾಳು ಮಾಡ್ತಾ ಇದ್ದಾರೆ. ನಾನಿಲ್ಲಿ ತೋರಿಸ್ತೀನಿ ನಿಮಗೆ, ಪ್ಲಾಸ್ಟಿಕ್ಕಿಂದ, ಬಟ್ಟೆಯಿಂದ ಮತ್ತು ಕೆಲವೊಂದು ವಸ್ತುಗಳನ್ನ, ಪೂಜಾ ವಸ್ತುಗಳನ್ನ ಏನು ತಂದಿರ್ತಾರೆ ಎಲ್ಲನೂ ಕೂಡ ನದಿಗೆ ಎಸೆದು ಅಲ್ಲೇ ಬಿಟ್ಟೋಗಿದ್ದಾರೆ. ಆ್ಯಂಡ್ ಈಗಲೂ ಕೂಡ ಈ ಒಂದು ಜಾಗದಲ್ಲಿ ಚಿನ್ನ, ಒಡವೆ ಈ ರೀತಿ ವಸ್ತು ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ಒಂದು ನದಿನಲ್ಲಿ ಹುಡುಕ್ತಾ ಇದ್ದಾರೆ. ಸೊ ಎಲ್ಲ ಕಡೆ ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಸಂಪೂರ್ಣವಾಗಿ ನದಿನ ಗಲೀಜು ಮಾಡಿದ್ದಾರೆ. ಸೊ ಮಳೆ ಬಂದು ಇದೆಲ್ಲ ಕ್ಲೀನ್ ಆಗೋವರೆಗೂ ಈ ನದಿ ಪರಿಸ್ಥಿತಿ ಹೀಗೆ ಇರುತ್ತೆ. ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಇಡೀ ಪ್ರಕೃತಿನೇ ನಾಶ ಮಾಡೋದಕ್ಕೆ ಹೊರಟಿದ್ದಾನೆ.
एक ही जगह में ढूंढ रहा है आप?
ಆದರೆ ಅದೇ ಪ್ರಕೃತಿ ಮನುಷ್ಯನಿಗೆ ತಿರುಗಿ ಬಿದ್ದಾಗ ಸಂಪೂರ್ಣವಾಗಿ ಎಲ್ಲನೂ
पूरा ढूंढ ढूंढ के आए क्या?
ಹಾ, ಸಿಕ್ಕಿದೆ ನೋಡಿ ಪೈಸಾ.
ಕೂಡ ಕೊಚ್ಕೊಂಡು ಹೊರಟೋಗ್ಬಿಡುತ್ತೆ. ಸೊ ಅದಕ್ಕೆ ಉತ್ತಮ ಉದಾಹರಣೆ ಅಂತ ಹೇಳಿದರೆ ಈ ಒಂದು ಗಂಗಾ ನದಿ ತುಂಬಿ ಹರಿಯುವಂತಹದ್ದು.
अच्छा, एक जगह में इतना मिल गया, चार पाँच रुपए मिल ही जाता है।
ನಾನು ನಿಮಗೆ ಅದನ್ನು ನೆಕ್ಸ್ಟು ಇನ್ನೊಂದು ಒಂದು ತಿಂಗಳು ಕಳೆದ ಮೇಲೆ ಏನು ಮಳೆ ಶುರುವಾಗುತ್ತೆ, ನಾನು ಅವಾಗ ನಿಮಗೆ ತೋರಿಸ್ತೀನಿ ಹೇಗೆ ಗಂಗಾ ನದಿ ತುಂಬಿ ಹರಿಯುತ್ತೆ ಅಂತ ಹೇಳಿಬಿಟ್ಟು.
हाँ, चार पाँच दस।
ಅಲ್ಲೊಬ್ರು ತುಳಿತಾರ
ಹಾಗೆ ಈ ಒಂದು ನದಿ ಎಲ್ಲ ಕಡೆ ಈ ರೀತಿ ಜನ ಇದ್ದು, ಸೊ ಇವರು ಇಲ್ಲಿ
ನಡಿ ಚಲೋ ನಡಿ.
ನೈ ಮುದ್ದು
ಕಾಯಿನ್ಗಳು ಮತ್ತು ಚಿನ್ನನ ಕಲೆಕ್ಟ್ ಮಾಡ್ತಿರ್ತಾರೆ. ಒಂದೇ ದಿನಕ್ಕೆ ಏನಿಲ್ಲ ಅಂದರೂ ಇವ್ರಿಗೆ ಒಂದು ಸಾವಿರದಿಂದ ಒಂದೂವರೆ ಸಾವಿರದವರೆಗೂ ಕಾಯಿನ್ಸ್ಗಳು ಇವ್ರಿಗೆ ಕಲೆಕ್ಟ್ ಆಗುತ್ತೆ.
अच्छा, एक एक तरफ से सब ढूंढ के ढूंढ के जाता है क्या? हाँ।
ಒಮ್ಮೊಮ್ಮೆ ಅದೃಷ್ಟ ಅವರಿಗೆ ಇತ್ತು ಅಂದರೆ ಚಿನ್ನ ಕೂಡ ಸಿಗುತ್ತಂತೆ. ಮಿನಿಮಮ್ ಅಂದರೂ ಒಂದರಿಂದ ಒಂದೂವರೆ ಸಾವಿರದ ಒಳಗಡೆ ಇವರು ಇಲ್ಲಿ ಕಾಯಿನ್ನ ಕಲೆಕ್ಟ್ ಮಾಡ್ತಾರೆ.
ರಾಯ್ದ ನೋಡಿ ಹೆಂಗೆ
ಹಾಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಇವರು ಇದೇ ರೀತಿ ಈ ಒಂದು ಬಿಸಿಲಲ್ಲಿ ಕೆಲಸ ಮಾಡಿ ಪಾಪ ಇವರು ಇವರು ಹೊಟ್ಟೆನ ತುಂಬಿಸ್ಕೊಳ್ತಾ ಇದ್ದಾರೆ.
ನೋಡಿ ಮಾಡ್ತಾರೆ. ನಡ್ರಿ.
ಹುಡುಕಿರೋದು ಅನ್ಸುತ್ತೆ ದೀಪಗಳನ್ನ ಇವರು ಅಲ್ವಾ? ಈ ಗುಂಡಿಗಳೆಲ್ಲ ಇವರೇ ಮಾಡಿರೋದು ಅನ್ಸುತ್ತೆ ಪಕ್ಕ ನನ್ಗೆ ಯಾಕೋ. ಬನ್ನಿ, ಹಾ ನಂಗೂ ತೋರಿಸಿ. ಹಾ, ಏನ್ ಸಿಕ್ತು ಮುದ್ದು? ದುಡ್ಡು ಸಿಕ್ತಾ ತೋರ್ಸು. ವಾವ್, ಇಪ್ಪತ್ತೈದು ಪೈಸಾ ಸಿಕ್ಕಿದೆ ಮುದ್ದುಗೆ. ಚಲೋ. ಇಲ್ಲಿ ನದಿ ಒಳಗಡೆ ಎಸಿ ಮಗ್ನೆ, ಇಲ್ಲಿ ಎಸಿಬೇಕು.
ಇಪ್ಪತ್ತೈದು ಪೈಸೆ ನೋಡೇ ಇರ್ಲಿಲ್ಲ, ನೋಡ್ಲಿ.
ಇಪ್ಪತ್ತೈದು ಪೈಸಾ ನೀನ್ ನೋಡಿರಲ್ವಲ್ಲ, ಅದಕ್ಕೆ ಸಿಕ್ಕಿದೆ ನಿನ್ಗೆ. ಎಲ್ಲಾನು ದುಡ್ಡು ಹುಡುಕಿ ಹುಡುಕಿ ಗುಂಡಿ ಮಾಡಿ ಅಗ್ದಾಕ್ಬಿಟ್ಟವ್ರೆ.
ಈ ರೇಂಜಿಗೆ ಗುಂಡಿ ಮಾಡಿ ಮಾಡಿ ಎಲ್ಲ ಕಡೆ ಗುಂಡಿ ಮಾಡಿ ಇಟ್ಟವ್ರೆ. ಎಲ್ಲ ದುಡ್ಡು ಹುಡ್ಕಿರೋ ಪ್ಲೇಸ್ ಇದು, ಗುಂಡಿ ಮಾಡಿರೋದು ಇಲ್ಲೆಲ್ಲ ಕಾಣಿಸ್ತಿದೆಯಲ್ಲ. ಸೊ ಇದೆಲ್ಲ ದುಡ್ಡು ಹುಡುಕಿರುವಂಥ ಪ್ಲೇಸ್ ಇವರು. ನೋಡಿ ಎಷ್ಟೆಷ್ಟು ಆಳಕ್ಕೆ ಒಂದೊಂದು ಗುಂಡಿನ ಹುಡುಕಿದ್ದಾರೆ. ಕೈಟ
हाँ।
ಎಷ್ಟು ಎತ್ತರ ಕಾರಿಸ್ತವ್ರೆ ಕೈಟ್ನ. ಮೊದಲು ಕೈಟ್ ಹಾರಿಸ್ತೀಯಾ?
चलो नहीं।
ದೋ ಕಿಲೋಮೀಟರ್ ಕಳ್ಸೋರಂತ ಕಾಣಿಸ್ತಾನೆ ಇಲ್ಲ ಅಲ್ಲಿ.
हाँ, और भेज रहा है क्या? अभी और जाएगा।
ये और जाएगा। ये दो किलोमीटर पूरी गई है।
ये धागा कौन सा है?
ये पतंग वाला धागा है,
नहीं, दे, देसी है कौन सा? चीनी है?
देसी है, देसी।
ಈ ರೀತಿ ಗಾಳಿಪಟನ ಹಾರಿಸ್ಬೇಕಾದ್ರೆ ತುಂಬಾ ಭಯ ಆಗುತ್ತೆ ನನಗೆ ಹೊರಗಡೆ ಹೋಗ್ಬೇಕಂದ್ರೆ. ಯು ಪಿನಲ್ಲಿ ಎಷ್ಟು ಗಾಳಿಪಟ ಹಾರಿಸ್ತಾರೆ ಅಂತ ಅಂದರೆ, ನೀವು ಒಂದು ಸಲ ತಲೆ ಎತ್ತಿ ಮೇಲೆ ನೋಡಿದರೆ ಇಡೀ ಆಕಾಶ ತುಂಬ ಬಾ ಗಾಳಿಪಟನ ಹಾರಿಸ್ತಾರೆ. ಅತಿ ಹೆಚ್ಚು ನಾವು ವಿಡಿಯೋದಲ್ಲಿ ಕತ್ತು ಕುಯ್ ಕುಯ್ದಿರೋ ಥರ ತುಂಬ ವಿಡಿಯೋಗಳನ್ನ ನೋಡ್ತೀವಿ. ಬಟ್ ಅದೆಲ್ಲ ನಡೆಸಿರೋ ಇನ್ಸಿಡೆಂಟ್ ಜಾಸ್ತಿ ಯು ಪಿನಲ್ಲೇ. ಬಟ್ ಆದರೂ ಕೂಡ ಇಲ್ಲಿ ತುಂಬಾ ಗಾಳಿಪಟನ ಹಾರಿಸ್ತಾರೆ. ನನಗಂತೂ ತುಂಬ ಭಯ ಆಗುತ್ತೆ ಈ ಒಂದು ವಿಷಯದಲ್ಲಿ. ಗಾಳಿಪಟ ನಾರ್ಮಲ್ ದಾರ ಆದರೆ ಟೀ ಓಕೆ, ಬಟ್ ಆ ಒಂದು ದಾರ ಕತ್ತು ಕಟ್ಟಾದರೂ ಕೂಡ ಆ ಒಂದು ದಾರ ಕಟ್ಟಾಗಲ್ಲ. ಸೊ ಅಷ್ಟು ರಫ್ ಇರುತ್ತೆ ಆ ದಾರ. ಹಾಗೆ ನದಿ ನೀರು ಕಮ್ಮಿ ಆಗಿರೋದ್ರಿಂದ ಈ ಒಂದು ಜಾಗದಲ್ಲಿ ಈಗ ಬೆಳೆನ ಬೆಳೆಯೋದಕ್ಕೆ ಶುರು ಮಾಡಿದ್ದಾರೆ. ನಾನು ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಹಾಗೆ ಮಹಾಕುಂಭ ಮುಗಿದ ಮೇಲೆ ಸದ್ಯದ ಪರಿಸ್ಥಿತಿ ಈಗ ಹೀಗಿದೆ. ಈ ಒಂದು ಬ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು.
ಏನು?